Welcome to Dhriti's Dreamworld. Please like, share and subscribe for more videos.
ಹೆಸರನರಿಯದ ಸಸಿಯೊಳಿರದೆ ರಸಗಂಧಗಳು ಬಿಸಿಲದನು ಪಕ್ವಗೊಳಿಸುತೆ ಬಿಡಿಸದಿಹುದೇ, ಪಸರಿಸಿದೆ ಗಾಳಿಯದನೊಯ್ದು ದಿಸೆದಿಸೆಗಳೊಳು ಉಸಿರುತಿಹೆವದು ನಾವು ಮಂಕುತಿಮ್ಮ. ಭೂವಿಷಯದಲಿ ಪುದಿದ ರಸವಾಸನೆಗಳೆಲ್ಲ ಆವಿಯಾಗೆಳ್ದು ಮುಗಿಲಾಗಿ ಮಳೆಗೆರೆದು ಬಾವಿಗೂಟೆಯನಿತ್ತು ನರರೊಡಲ ಸೇರುವುದು ದೈವ ರಸತಂತ್ರವಿದು ಮಂಕುತಿಮ್ಮ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತನೊಳ್ನಂಟು, ಪರಿಪರಿಯ ನಂಟುಗಳನೊಂದು ಗಂಟೀ ವಿಶ್ವಕ್ಕಿರಿದು ಪಿರಿದೊಂದಂಟು ಮಂಕುತಿಮ್ಮ. ಈ ವಿಶ್ವದಲಿ ನೋಡಲೆಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು ಜೀವಜೀವಕ್ಕೆ ನಂಟು ಜಡ ಚೇತನಕ್ಕೆ ನಂಟು, ಆವುದದಕಂಟಿರದು ಮಂಕುತಿಮ್ಮ. ನಂಟು ತಂಟೆಗಳ ಗಂಟೀ ಬ್ರಹ್ಮ ಭಂಡಾರ, ಅಂಟಿಲ್ಲ ಎನಗೆ ಇದರೊಳು ಎನ್ನದಿರು ಎಂದೆಂದು, ಒಂಟಿ ನೀನೊಳಜಗಕ್ಕೆ ಬಂಟ ಹೊರಜಗಕ್ಕಾಗಿ ಉಂಟಿಸಿಕೋ ಜೀವನವ ಮಂಕುತಿಮ್ಮ. ಸುಮ್ಮನೊಬ್ಬಂಟಿ ಎಂತಿಹುದು ಬೇಸರವಹುದು ಹೊಮ್ಮುವೆನು ಕೋಟಿ ರೂಪದಲಿ ನಾನೆಂದು ಬೊಮ್ಮನೆಳಸಿದನಂತೆ, ಆಯೆಳಸಿಕೆಯ ಮಾಯೆ ನಮ್ಮಿರವು ಮಾಯೆಯಲಿ ಮಂಕುತಿಮ್ಮ. ಮರ ತನ್ನ ಹೆತ್ತ ಬೀಜವ ನಿಲ್ಲವೆನಿಸಿ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನು ಮರೆಮಾಚಿ ತಾನೇ ಮರೆಯುತ್ತಿಹುದು ಕಣ್ಗಳಿಗೆ ನೊರೆ ಸೃಷ್ಟಿ ಪಾಳ್ಬ್ರಹ್ಮ ಮಂಕುತಿಮ್ಮ. ಬಹುವಾಗಲೆಳಸಿ ತಾನೊಬ್ಬಂಟಿ ಬೊಮ್ಮ ನಿಜ ಮಹಿಮೆಯಿಂ ಸೃಜಿಸಿ ವಿಶ್ವನಲ್ಲಿ ನೆಲೆಸಿ ವಹಿಸಿ ಜೀವತೆಯ ಮಾಯೆಯ ಸರಸ ವಿರಸದಲಿ ವಿಹರಿಪನು ನಿರ್ಲಿಪ್ತ ಮಂಕುತಿಮ್ಮ. ತನ್ನ ಹೊಳಹೊಳಪುಗಳ ನೆನೆನೆನೆದು ಮೈಮರೆತ ರನ್ನವೋ ಬ್ರಹ್ಮ ನೋಡವನು ನಿಜ ಪಿಂಚ ವರ್ಣದೇನಿಕೆಯಲಿ ತನ್ನನೇ ಮರೆತ ನವಿಲಿನೋಲು ತನ್ಮಯನೋ ಸೃಷ್ಟಿಯಲಿ ಮಂಕುತಿಮ್ಮ. ತರುಣಿ ತನ್ನೊಡವೆಗಳ ತಳೆಯುತ್ತ ತೆಗೆಯುತ್ತ ಪರಿಕಿಸುತೆ ಮುಕುರದಳಿ ಸೊಗಸುಗಳ ಪರಿಯ ಮರೆತೆಲ್ಲವನು ವಿಲಸಿಪಂತೆ ತಾಂ ವಿಶ್ವದಲಿ ಮರೆಯುವನು ಪರಬೊಮ್ಮ ಮಂಕುತಿಮ್ಮ.
ಬರೆವ ಹಲಗೆಯನೊಡೆದು ಬಾಲಕನು ತಾನದನು ಮರಳಿ ಜೋಡಿಪೆವೆನ್ನುತ್ತಾಯಾಸಗೊಳುತ ಸರಿಚೌಕಗೈವಾಟದಲಿ ಜಗವ ಮರೆವಂತೆ ಪರಬೊಮ್ಮ ಸೃಷ್ಟಿಯಲಿ ಮಂಕುತಿಮ್ಮ. ಚೀಟಿಯಾಟದ ಬಿನದಿ ತಾನು ಓರ್ವನು ಇರ್ವರೊಳ್ ಆಟವಾಡುತಲಿ ತನ್ನೋರ್ತನವ ಮರೆವ ಮಾಟದಲಿ ಬೊಮ್ಮನುಂ ತನ್ನೇಕತೆಯ ಜೀವ ಪಾಟಿಯಲಿ ಮರೆತಿಹನು ಮಂಕುತಿಮ್ಮ. ಮರೆತಿಹನೇ ಬೊಮ್ಮ? ಮರೆತಿಲ್ಲ. ಮರೆತವೊಳಿಹನು ಧರಿಸಿ ಜೀವಾಕೃತಿಯ ಜಗದಿ ತನ್ನನೇ ತಾನ್ ಅರಸಿಕೊಳ್ಳುವೊಳುಹುದು ದೊರೆತವೊಳ್ ದೊರೆಸುಖ ದೊರೆವರೆಗಾಯಾಸವೋ ಮಂಕುತಿಮ್ಮ. ಬನ್ನಿರಾಡುವ ಕಣ್ಣಮುಚ್ಚಾಲೆಯಾಟವನು ಎನ್ನ ನರಸಿ ಬನ್ನಿ ಮಕ್ಕಳಿರ ಬೇಗ ಬನ್ನಿರಾಟವ ಬೇಡವೆಂಬುವರ ನಾನ್ ಬಿಡೆನು ಎನ್ನುವಜ್ಜಿಯೋ ಬೊಮ್ಮ ಮಂಕುತಿಮ್ಮ. ಮಾನಸವ ಚಿಂತೆವಿಡದಂದೋರ್ವನೆರಡಾಗಿ ತಾನದಾರೊಳು ವಾದಿಸುವನಂತೆ ಬಾಯಿಂ ದೇನನು ನುಡಿಯುತ್ತ ಕೈ ಸನ್ನೆಗೈಯುವನು ಬಾಣವೊಂದರೊಳೆರಡು ಮಂಕುತಿಮ್ಮ. ನಭದ ಬಯಲೊಳನಂತೆ ಮನದ ಗುಹೆಯೊಳನಂತೆ ಉಭಯದ ನಡುವೆ ಸಾಧ್ಯಂತೆ ಜೀವಕಥೆ ವಿಭುವೊಬ್ಬನೀ ಗಾಳಿಬುಡ್ಡೆಗಳನೂದುವನು ಹಬೆಗುಳ್ಳೆಯೋ ಸೃಷ್ಟಿ ಮಂಕುತಿಮ್ಮ. ಗಗನ ತಲಿನವಿರಾಗಿಪೆರೆ ತಾರೆ ಹೂವಾಗೆ ಜಗವೆಲ್ಲ ವಪುವಾಗೆ ಮಾಯೆ ಸತಿಯಾಗೆ ನಗುನಗುವ ಬೊಬ್ಬಿಡುವ ಜೀವತಾಂಡವ ರಸಿಕ ಭಗವಂತ ಶಿವರುದ್ರ ಮಂಕುತಿಮ್ಮ. ಬೆಳೆ ಹೊಳಪು ವಿಕಸನ ವಿಕಾರ ಸಂಭ್ರಮಗಳಲಿ ಬೆಳಕು ವೇಗಗಳೆನಿಪ ಕಾಲ ದಿಕ್ಕುಗಳ ಚಲನೆಯಲಿ ವಿಶ್ವಸಮ್ಮೋಹನಗಳೆಲ್ಲವ ವಿಲಸಿತವು ಬೊಮ್ಮನದು ಮಂಕುತಿಮ್ಮ. ಚಲನೆ ವಿಶ್ವಸ್ತರಣೆಯದುವೆ ಮಾಯಾಭ್ರಮಣೆ ಸಲಹೆ ಬಗೆಯಲದು ಪರಬ್ರಹ್ಮ ವಿಸ್ಫುರಣೆ ಥಳಥಳಿಕೆ ವಜ್ರದಲಿ ನೈಜವಿರುವಂತೆಯುಜ್ವಲತೆ ಬೊಮ್ಮಗೆ ನೈಜ ಮಂಕುತಿಮ್ಮ.
ಆದಿದಿವಸವಾವುದೆಂದುಮಿಹ ಜಗಕೆ ಬೋಧನೆಯ ಸುಲಭತೆಗೆ ಸೃಷ್ಟಿಲಯ ಕಥನ ಪಾದಶಿರಗಳ ಕೂರ್ಮ ಚಾಚಿಕೊಂಡಿರೆ ಸೃಷ್ಟಿ ಸೇದಿಕೊಂಡಿರೆ ಲಯವೋ ಮಂಕುತಿಮ್ಮ.
ಆವುದಿರುವಿಕೆಗಾದಿ ಎಂದು ಸೃಷ್ಟಿಯ ಮೊದಲು, ಆವುದಬ್ಧಿಯ ತೆರೆಗಳಲಿ ಮೊಟ್ಟಮೊದಲು, ಆವುದೆಲರಿನ ನಿಲ್ಲದಲೆತಕ್ಕೆ ಗಡುಸೀಮೆ, ಈ ವಿಶ್ವಕಥೆಯೆಂತು ಮಂಕುತಿಮ್ಮ. ಕಮಲವುದಯದೊಳರಳಿ ಸಂಜೆಯಲಿ ಮುಗುಳಾಗಿ ಸುಮವಪ್ಪುವುದಂತೆ ಮರುವಗಲು ಮಗುಳ್ದಂತು ಅಮಿತಪ್ರಪಂಚನಾಕುಂಚನಾವರ್ತನ ಕ್ರಮವೇ ವಿಶ್ವಚರಿತ್ರೆ ಮಂಕುತಿಮ್ಮ. ಎತ್ತಣಿನೋ ದೃಕ್ಪರಿಧಿಯಾಚೆಯಿಂದಲನಂತ ಸತ್ವ ತೆರೆತೆರೆಯಾಗಿ ಬೀಸಿ ಗೂಢದಲಿ ಬಿತ್ತರಿಸಿಹುದು ಹೊಸತನವನೆಡೆಬಿಡದೆ ನಿತ್ಯನಿತ್ಯವೂ ಜಗದಿ ಮಂಕುತಿಮ್ಮ. ಜ್ವಾಲಾಮಾಲಾಕುಲ ಜಗದ್ರೂಪ ತಾಂಡವದಿ ಲೀಲೆಯಿಂ ಜೀವತೆಯನಾಂತು ಪರಬೊಮ್ಮಂ ತಾಳಲಯಮೇಳದಿನೊಮ್ಮೆ ರಭಸದಿನೊಮ್ಮೆ ಲೋಲನಾಗಿರ್ಪನೆಲೋ ಮಂಕುತಿಮ್ಮ. ಕೇಳೆಯುಂ ಮಾಯೆಯದು ನೃತ್ಯಗತಿ ಬರಿ ತೋರ್ಕೆ ಮೂಲಮಂ ಕಂಡಂಗೆ ಸಂಭ್ರಾಂತಿಯೇನು ಆಳದಲಿ ನಿರ್ಲಿಪ್ತ ಮೇಲೆ ನಿಯತಿ ಕ್ಲುಪ್ತ ಲೀಲಾಪ್ರಿಯಂ ಬ್ರಹ್ಮ ಮಂಕುತಿಮ್ಮ. ಶ್ಯಾಮಸುಂದರನವನೇ ಚಕ್ರಿ ನರಹರಿಯಂತೆ ಸೋಮಶಂಕರನೇ ಭೈರವ ರುದ್ರನಂತೆ ಹೈಮವತಿ ಶಿವೆ ತಾನೇ ಕಾಳಿ ಚಂಡಿಕೆಯಂತೆ ಪ್ರೇಮಘೋರಗಳೊಂದೇ ಮಂಕುತಿಮ್ಮ. ಸತ್ಯವೆಂಬುದದೇನು ಬ್ರಹ್ಮಾಂಡ ತಾಂಡವದಿ ನೃತ್ಯವೇ ಸತ್ಯವಲ ಕಡಲಲೆಯ ಬಾಳೊಳ್ ಮಿಥ್ಯೆಯೆಂಬುದೇ ಮಿಥ್ಯೆ ಜೀವನಾಟಕ ಸತ್ಯ ಕೃತ್ಯವಿದು ಬೊಮ್ಮನದು ಮಂಕುತಿಮ್ಮ. ಧರ್ಮವೆಂಬುದದೇನು? ಕರ್ಮವೆಂಬುದದೇನು? ಬ್ರಹ್ಮಾಂಡ ಕಥೆಯೇನು? ಜೀವಿತವಿದೇನು? ಬ್ರಹ್ಮವೆಲ್ಲಕ್ಕೂ ಮೂಲ ಮಾಯೆ ತತ್ಕೃತಿಜಾಲ ಬ್ರಹ್ಮವೀ ಜೀವನವೋ ಮಂಕುತಿಮ್ಮ.